ಕಲಬುರಗಿಯವರೆಗೆ ಒಂದು ಬೃಹತ್ ರ್ಯಾಲಿಯ ಮುಖಾಂತರ ಪಾದಯಾತ್ರೆ ಮಾಡ್ತಕ್ಕಂಥದ್ದು ಇದು ಸಾಮಾನ್ಯ ಕೆಲಸ ಅಲ್ಲ, ಇದು ದೊಡ್ಡ ಕೆಲಸ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ ನಾ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ತಳವಾರ ಸಮುದಾಯ ಸುಮಾರು ವರ್ಷಗಳಿಂದ ಈಗ ನಾವು ತಗೊಳಕತ್ತಿಲ್ಲ ಈ ತಳವಾರ ಸರ್ಟಿಫಿಕೇಟ್, ಹಿಂದೆ ತಗೊಂಡು ಎಷ್ಟೋ ಜನ ನೌಕರಿ ಮಾಡ್ತಾ ಇದ್ದಾರ. ಅಂತದ್ದು ಇವತ್ತಿನ ದಿನ ಕೊಡ್ಲಕ್ಕೂ ಕೂಡ ತಳವಾರ ಸರ್ಟಿಫಿಕೇಟ್ ಕೊಟ್ಟಾರ ಒಬ್ಬರಿಗೆ, ಒಬ್ರಿಗೆ ಕೊಟ್ಟಿಲ್ಲ. ಈಗಂತೂ ಪೂರ್ತಿ ಬಂದ್ ಮಾಡಿ ಯಾವುದೋ ಒಂದು ನೆವನ ಹೇಳ್ತಾರ. ಸರ್ಕಾರ ರಾಜ್ಯಪಾಲರ ಸಹಿ ಆದ ಮೂಲಕ ಅದ ಅಧಿಕೃತವಾಗಿ ನಾವು ತಳವಾರ ಸಮಾಜದವರಾಗಿದ್ದೀವಿ, ಅಧಿಕೃತವಾಗಿ ಇವಿ ನಮಗೆ ಎಸ್ ಟಿ ಸರ್ಟಿಫಿಕೇಟ್ ಕೊಡಬೇಕು. ಆದ್ರೂ ಕೂಡ ನಮ್ಮನ್ನು ಮೀನಾ ಮೇಷ ಎಣಿಸ್ತಾ ಇದ್ದಾರೆ ನಮಗೆ ತಳವಾರ ಸರ್ಟಿಫಿಕೇಟ್ ಕೊಡ್ಲಕ್ಕ. ಕೊಟ್ಟವ್ರಿಗೆ ಕೂಡ ಬೇರೆ ಬೆದರಿಕೆ ಹಾಕ್ಲಕ್ಕ ಪ್ರಾರಂಭ ಮಾಡ್ಯಾರ. ಇನ್ನೊಂದಿಷ್ಟು ದಿನ ಬಿಟ್ರೆ ಹಳ್ಳಿನೂ ಕಸ್ಕೋತಾರೆ ಕೊಟ್ಟ ತಳವಾರ ಸರ್ಟಿಫಿಕೇಟ್. ಅದಕ್ಕೆ ಸ್ವಾಭಿಮಾನದಿಂದ ಈ ಒಂದು ಬೃಹತ್ ರ್ಯಾಲಿ ಹಾಕೊಂಡಿದೆ ಬಂಧುಗಳೇ. ಈ ಬೃಹತ್ ರ್ಯಾಲಿ ಸಾಮಾನ್ಯ ರ್ಯಾಲಿ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಹತ್ವದ ಒಂದು ಪ್ರಾರಂಭ, ತಳವಾರ ಸಮುದಾಯದ ಮಹತ್ವದ ಪ್ರಾರಂಭ ಸಭೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಇನ್ನು ಇನ್ನೂ ಸುಮ್ ಕುಂತ್ರ ನಡೆಯಂಗಿಲ್ಲ. ಸೊ ಯಾರಪ್ಪನ ಆಸ್ತಿನ ಕಸ್ಕೊಳಕತ್ತಿಲ್ಲ ನಾವು. ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತು ನಮ್ಮ ಸವಲತ್ತು ನಾವು ಪಡ್ಕೋಬೇಕಾದ್ರೆ ಆಟಗಾಲ ಹಾಕುವ ವ್ಯವಸ್ಥೆ ನಡೆದ ಇದೆ ಇವತ್ತಿನ ದಿನ. ಇದಕ್ಕೆ ಸುಮ್ ಕೂತ್ರ ನಡೆಯಂಗಿಲ್ಲ. ಯಾರೋ ನಾಲ್ಕು ಜನ ಮಿನಿಸ್ಟರ್ ಇವಿ, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ, ಆ ಯಾರು ಡಬ್ಬು ಡಬ್ಬು ಬೆದರಿಕೆ ಹೆದರುವ ಅವಶ್ಯಕತೆ ಇಲ್ಲ. ನಾವು ಜನ ಇದ್ದೀವಿ, ಸಾಕಷ್ಟು ಜನ ಇದ್ದೀವಿ ತಳವಾರ ಸಮುದಾಯದವರು. ನಾವು ಹೋರಾಟ ಮಾಡ್ಲಕ್ಕೆ ಸಿದ್ಧಿದ್ದೀವಿ. ಎಲ್ಲರೂ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಯುವಕರು, ಹಿರಿಯರು ಎಲ್ಲರೂ ಇದಕ್ಕ ಒಂದು ಗಟ್ಟಿ ಧೈರ್ಯದಿಂದ ನಮ್ಮದು ಸ ನಮ್ಮದು ಇದು ನಮ್ಮ ಭವಿಷ್ಯ ಇದೆ ಈ ತಳವಾರ ಸಮುದಾಯ ಸಮುದಾಯದಲ್ಲಿ. ಈ ನಮ್ಗೆ ಸಿಗ್ತಕ್ಕಂಥ ಸವಲತ್ತನ್ನು ಕಸ್ಕೋತಾ ಇದ್ದಾರೆ, ಯಾರಪ್ಪನ ಆಸ್ತಿನೂ ಅಲ್ಲ. ಸಂವಿಧಾನದ ಹಕ್ಕನ್ನು ನಾವು ಯಾವ ಸಮುದಾಯ ತಳಮಟ್ಟಕ್ಕೆ ಹೋಗಿರ್ತದ ಆ ಸಮುದಾಯಕ್ಕೆ ಸ್ಪೆಷಾಲಿಟಿ ಕೊಡಬೇಕು. ಕೊಟ್ಟದ್ದೇ ಕೊಡ್ಲಾಕ್ ತಯಾರಿಲ್ಲ. ಸರ್ಕಾರ ಆದೇಶ ಮಾಡಿದ್ದನ್ನು ಕೊಡ್ಲಾರ್ದವ್ರು ಇವ್ರು ಯಾರು? ಅಧಿಕಾರಿಗಳು ಅವ್ರ ಕೈಯ ಆಳ್ಗಳ, ಅವ್ರ ಅಧಿಕಾರಿ ಮಿನಿಸ್ಟರ್ಗಳು ಹೇಳಿದಾಗ ಯಾವ ಅಧಿಕಾರಿಗಳು ಕೇಳ್ತಾವಂತ. ಈ ಒಂದು ವ್ಯವಸ್ಥೆ ಹದಗೆಡ್ತಾ ಇದೆ ತಳವಾರ ಸಮುದಾಯದ್ದು. ಬಹಳ ಯುವಕರ ಎಲ್ಲರಿಗೂ ನಾಲೆಜ್ ಇದೆ ಈ ಎಸ್ ಸಿ ಸಮುದಾಯದ ಬಗ್ಗೆ. ತಾವೆಲ್ಲರೂ ಸುಮ್ಮನೆ ಕೂಡ್ಕೋಬಾರ್ದು, ಇದಕ್ಕೆ ಬಹಳ ಶಕ್ತಿ ತುಂಬಬೇಕಾಗಿದೆ. ನಾವು ಇವತ್ತ ಇದೊಂದು ದೊಡ್ಡ ಸಾಧನೆ ಮಾಡ್ಲಕ್ ಹೊಂಟಿದ್ದಾರೆ, ಇದಕ್ಕೆ ದೊಡ್ಡ ಶಕ್ತಿ ತುಂಬಬೇಕು. ಪ್ರತಿಯೊಂದು ಊರಿನಿಂದ ಪ್ರತಿಯೊಬ್ಬರು ಕೂಡ ಹೋಗ್ಬೇಕು. ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸಿ ಈ ಒಂದು ಶಕ್ತಿಯನ್ನು, ಈ ಪಾದಯಾತ್ರೆ ಅಂತಕ್ಕಂಥ ಒಂದು ಈ ಈ ವ್ಯವಸ್ಥೆಯನ್ನು ಯಶಸ್ವಿಗೊಳಿಸಲಕ್ಕ ನೀವು ದಿನನಿತ್ಯ ಹೆಂಗ ಮುಂದೆ ಹೋಗ್ತದ ಪಾದಯಾತ್ರೆ ಹಂಗ ಹೆಚ್ಚಿನ ಜನಸಂಖ್ಯೆ, ಸಾವಿರಾರು ಲಕ್ಷಾಂತರ ಜನ ಸೇರಿದ್ರು ಪರವಾಗಿಲ್ಲ ಪಾದಯಾತ್ರೆಯಲ್ಲಿ. ಆ ತರ ತಾವೆಲ್ಲರೂ ಸ್ವಾಭಿಮಾನದಿಂದ, ಬರೇ ಯಾರನ್ನೋ ಒತ್ತಾಯಕ್ಕೆ ಬೇಡ, ಸ್ವಾಭಿಮಾನ ಬೇಕು. ಪ್ರತಿಯೊಬ್ಬರಿಗೂ ಸ್ವಾಭಿಮಾನ ಬೇಕು. ನಮ್ಮ ಮಕ್ಕಳ ಭವಿಷ್ಯ ಇದೆ, ನಮ್ಮ ನಮ್ಮ ಪ್ರತಿಯೊಬ್ಬ ನಿರುದ್ಯೋಗಿ ಭವಿಷ್ಯ ಇದೆ. ಅನೇಕ ಸರ್ಕಾರದ ಸವಲತ್ತು ಇವತ್ತಿನ ದಿನ ನಮ್ಮ ಕೈತಪ್ಪಿ ಹೋಗ್ತಾ ಇದ್ದಾವೆ. ತಾವೆಲ್ಲರೂ ಕೂಡ ಈ ಈ ಒಂದು ಈ ಒಂದು ಪಾದಯಾತ್ರದಲ್ಲಿ ತಾವು ಪೂ- ಸಂಪೂರ್ಣ ಕಡಕೋಳ ಗ್ರಾಮದಲ್ಲಿ ಆ ಬಹಳ ಜನ ಅದಾರ. ನಾವು ಮೂರು ಬ್ಯಾಚ್ ಮಾಡಿ ಮಾಡ್ಬೇಕಂತೇಳಿ ಉದ್ದೇಶ ಅದ. ಒಂದು ಬ್ಯಾಚ್ ಒಂದು ಐವತ್ತು ಮಂದಿ ಒಂದು ಬ್ಯಾಚ್ ಒಂದು ಹುಡುಗರದ್ದು ಬಿಡೋದು, ಒಂದು ದಿನ ಹೋಗಿ ಒಂದು ವಸ್ತು ಹೊಡೆದು ಮರುದಿನ ಬಿಡೋದು, ಮರುದಿನ ಮತ್ತೊಂದು ಬ್ಯಾಚ, ಹೀಗೆ ಮೂರು ಬಾ ದೀಕ್ಷೆ ಹುಡುಗರು ನಮ್ಮ ನಮ್ಮ ಊರಲ್ಲಿ ಅದಾವ. ಈಗ ತಯಾರನು ಆಗ್ಯಾರ ಎಲ್ಲರೂ, ಒಪ್ಪಿಗೆನೂ ಕೊಟ್ಟಾರ. ಒಂದೊಂದು ಬ್ಯಾಚ್ ಹೋಗಮಣ್ಣ ಅಂತಲೂ ಹೇಳ್ಯಾರ. ಮೂರು ಬ್ಯಾಚ್ ಐವತ್ತೈವತ್ತು ಹುಡುಗರ್ದು ಒಂದೊಂದು ಬ್ಯಾಚ್ ಮಾಡಿ ನಾವು ಕಳಿಸ್ಲಕ್ ಸಿದ್ದೀವಿ ಅಂತೇಳಿ ಕಡಕೋಳ ಗ್ರಾಮ ಗ್ರಾಮದ ವತಿಯಿಂದ ನಾನು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ನೀಡುತ್ತೇನೆ. ಜೈ.